ಎಲ್ರಿಗೂ ನಮಸ್ಕಾರ. ಫಸ್ಟ್ ಆಫ್ ಆಲ್ ರಾಮ್ ಬಗ್ಗೆ ಹೇಳೋದು ಬೇಕಲ್ಲ, ಪಾಪ ತುಂಬ ನಾನು ನೋಡಿರೋ ವ್ಯಕ್ತಿ ತುಂಬ ಹಾರ್ಡ್ ವರ್ಕ್ ಮಾಡಿ ಮುಂದೆ ಬಂದಿರೋದು. ಎಷ್ಟೋ ಏರುಪೇರು ನೋಡಿ I think ಒಂದ್ಸತಿ ಅವ್ರ ಊರು ಪಾಸ್ ಮಾಡ್ಬೇಕಾದ್ರೆ ಫೋರ್ಸ್ ಮಾಡಿ ನಿಲ್ಲಿಸಿ ಅವತ್ತು ಇಲ್ಲ ಇನ್ನೊಂದಿನ ಬರ್ತೀನಿ ಬಿಡು ಅಂತ ಹೇಳ್ತಿದ್ರು. ಇಲ್ಲಿದ್ರು ಬಿಡಲ್ಲ, ಯಾವಾಗಲೂ ಅಷ್ಟೊಂದು ಪ್ರೀತಿ. ಸುಮಾರು ಒಂದು ಟೆನ್ ಇಯರ್ಸ್ ಇರ್ಬೋದು, ten twelve years twelve year fifteen years ಅವಾಗಿಂದ ನೋಡ್ತಾ ಇದ್ದೀನಿ. ತುಂಬ ಕಷ್ಟಪಡ್ತಾರೆ. ಆಮೇಲೆ ಇವ್ರ ವೈಫು ಅಷ್ಟೇ, ದಿವ್ಯಾ ಅವರು ಅಷ್ಟೇ ಭಾಳ. I think ನಾನು very hard working girl and ಅವಾಗಿಂದ ನೋಡ್ತಾ ಇದ್ದೀನಿ. ನಾನು ಒಂದು ಕಿಕ್ ಅಂತ ಒಂದು ಪ್ರೋಗ್ರಾಮ್ ಮಾಡ್ತಿದ್ದೆ, ಅವಾಗಿಂದ ಅವರು ಜೊತೆಲೇ ಇದ್ದರು, ಅವ್ರ ಜೊತೆಲಿ ರಾಮ ಜೊತೆಲೇ. ಬಟ್ ತುಂಬ ಚೆನ್ನಾಗಿ ವರ್ಕ್ ಮಾಡ್ತಾರೆ ಇಬ್ಬರೂ. They are made for each other, they are very perfect pair and both are very good ಹಾರ್ಟಿಲಿ. ಯಾಕಂದರೆ ಹಾರ್ಟ್ ಚೆನ್ನಾಗಿದ್ರೆ ಯಾವಾಗಲೂ ಅಷ್ಟೇ, ಈ ಹಾರ್ಟು ಸೋಲುತ್ತೆ ಅದಕ್ಕೆ. ಅದಕ್ಕೆ ಅದು ಫಸ್ಟ್ ನಾನು ನಂಬ್ತೀನಿ. ನಮ್ಮ ಡೈರೆಕ್ಟರ್ ಅಷ್ಟೇ ಚಂದ್ರಮೌಳಿ ಅವ್ರು ಭಾಳ ಚೆನ್ನಾಗಿ ಮಾತಾಡಿದ್ರು. I just like the speech, ತುಂಬ ಓಪನ್ ಆಗಿ ಮಾತಾಡಿದ್ರು. ಲಾಸ್ಟ್ ಬ್ಲೆಸ್ ಮೀ ಆಲ್ಸೋ, ನಾನು ಇನ್ಕ್ಲೂಡಿಂಗ್ ವಿಶ್ ಮೀ ಆಲ್ಸೋ ಅಂತ ಹೇಳಿದ್ರು. ಅದು ಯಾವಾಗಲೂ ಅಷ್ಟೇ, ಮನುಷ್ಯ ಯಾವಾಗಲೂ ಹಂಗೆ ಇರಬೇಕು. ಎಷ್ಟು ಲವ್ ಲವ್ಕೆಯಿಂದ ಇರ್ತಾರೋ ಅಷ್ಟು ಚೆನ್ನಾಗಾಗುತ್ತೆ ಅವ್ರಿಗೆ. ತುಂಬ ಓಪನ್ ಆಗಿ ಮಾತಾಡ್ತಾರೆ. ನಿಜಲ್ಲಿ ಈ ಪಿಕ್ಚರ್ ಚೆನ್ನಾಗಿ ಆಗುತ್ತೆ ರೀ ನಿಮಗೆ. ನನ್ನ ಮನ್ಸು ಯಾಕೆ ಹೇಳ್ತಾ ಇದೆ, ವೆರಿ ಗುಡ್. ಯಾಕಂದ್ರೆ ಯಾರು ಎಷ್ಟು ಕಾನ್ಫಿಡೆಂಟಾಗಿ ಎಷ್ಟು ಓಪನ್ ಆಗಿ ಮಾತಾಡ್ತಾರೋ ಅವ್ರಿಗೆ ಯಾವತ್ತೂ ಒಳ್ಳೆ ಒಳ್ಳೇದಾಗೇ ಆಗುತ್ತೆ. I think ನಾನು ಅಷ್ಟೇ, ಅವರ ಚಿಕ್ಕ ವಯಸ್ಸಿಂದ ಅಷ್ಟೇ. ನಾನು ಯಾವಾಗಿರ್ಬೇಕಾದ್ರೆ ತುಂಬ ಫ್ರೀಯಾಗಿ ಬೆಳೀತಾ ಇದ್ರು. ಒಂದ್ಸತಿ ಒಂದೇ ಒಂದು ಇನ್ಸಿಡೆಂಟ್ ಹೇಳ್ಬಿಡ್ತೀನಿ. ಮನೇಲಿ ನಮ್ಮ ಅತ್ತೆಯವ್ರು ಗುಡಿಸ್ತಾ ಇದ್ರು, ನಮ್ಮ ತಂದೆಯವ್ರ ತಂಗಿ ಸಿಸ್ಟರ್ ನಾಗತ್ತೆ ಅಂತ. ಅವ್ರು ಇವಾಗ ರೀಸೆಂಟಾಗಿ she passed away. ಇಬ್ರು ಬೇಕಾದ್ರೆ ನಾನು ಗುಡಿಸ್ತಾ ಇದ್ದೆ. ಏ ನೀನೆಲ್ಲ ಗುಡಿಸ್ಬಾರ್ದಪ್ಪ, ನೀನು ಯಾರು ರಾಜ್ಕುಮಾರ್ ಮಗ ಅಲ್ವಾ ಅನ್ಕೊಂಡು ಅದೆಲ್ಲ ಗುಡಿಸ್ಬಾರ್ದು, ನೀನು ಯಾರು ರಾಜ್ಕುಮಾರ್ ತಂಗಿ ಅಲ್ವಾ, ನಾನೇ ಯಾಕೆ ಗುಡಿಸ್ಬಾರ್ದು. ಸೊ ಆ ಥರ ಹಂಗೆ ನಾನು ಯಾವಾಗಲೂ ಬೆಳೆದು ಅಷ್ಟೇ. ಯಾ ಹೆಂಗೆ ಬೆಳೆದ ನನ್ನ ಬಗ್ಗೆ ಕೇಳಬೇಕಂದ್ರೆ ಅವ್ರ ಅವ್ರ ಬಾಯಲ್ಲಿ ಕೇಳಬೇಕು ನಾನು ಹೆಂಗಿದ್ದೆ ಅಂತ. ನಾನು ಯಾವಾಗಲೂ ಫಸ್ಟಿಂದ ಅಷ್ಟೇ. ನನಗೆ ಏನೋ ಗೊತ್ತಿಲ್ಲ, ಚಿಕ್ಕ ವಯಸ್ಸಿಂದ ಎಲ್ಲರ ಜೊತೆ ಬೆಳಿಬೇಕು, ಇಲ್ಲ ಇವರು ಅವ್ರ ಗ್ರೇಟು, ಇವ್ರ ಗ್ರೇ ಇವ್ರು ಕಮ್ಮಿ, ಅದೆಲ್ಲ ಯಾರಾದ್ರೂ ಇದ್ರು ಹೋಗ್ತಿದ್ದೆ. ಒಬ್ಬ ರಿಕ್ಷಾನೂ ಫ್ರೆಂಡ್ ಆಗಿದ್ದ, ಒಬ್ಬನಿಗೆ ನನ್ನ ನಮ್ಮ ಫ್ರೆಂಡ್ ಇರ್ತ, ಅವನು ಸಡನ್ನಾಗಿ ಲೆಪ್ರಸಿ ಬಂದ್ಬಿಡ್ತು. ಯಾರು ಮುಟ್ತೀರ, ನಾನು ಹೋಗಿ ಮುಟ್ದೆ, ಅಯ್ಯೋ ಮುಟ್ಬೇಡಿ ಸರ್ ಅಂತೀರಿ, ಯಾಕೆ ಯಾಕೆ ಹೆದರ್ಕೋಬೇಕು ಬಿಡು ಅಂತವನೇ. ಗೊತ್ತಿಲ್ಲ ಇವಾಗ ಚಿಕ್ಕ ವಯಸ್ಸಿಂದ ನಮ್ಮ ತಂದೆಯವ್ರು ಯಾವಾಗ ಹೇಳ್ತಾ ಇರ್ತಾರೆ, ಅಪ್ಪಾಜಿಯವರು ಇವ್ರು ನಮ್ಮ ನಮ್ಮ ಅಪ್ಪನ ಥರ ಅಂತ. ಅದು ಅವ್ರ ಥರ ಅಂತ ಹೇಳ್ತಿರ್ಲಿಲ್ಲ ಯಾವಾಗಲೂ. ಯಾವಾಗಿದ್ರು ಏನು ಚೆನ್ನಾಗಿ ಮಾಡ್ತಿದ್ರೆ ಅವ್ರ ತಾತನ ಥರ, ಅವನ ಥರ, ನಮ್ಮ ಅಪ್ಪನ ಥರ. ಸೊ ಆ ಥರ ಅದಕ್ಕೆ ಬಹುಶಃ ನನ್ನ ಇನ್ನೊಂದು ಹೆಸರು ಅಪ್ಪಾಜಿ ಅಂತ ಕರಿತೀವಿ. ಯಾವ ಯಾವ ಮ ತಂದೆನೂ ಮಗನ್ನ ಅಪ್ಪಾಜಿ ಅಂತ ಕರೀ, ನನ್ನ ಅಪ್ಪಾಜಿ ಅಂತ ಕರಿತಿದ್ರು ಅಪ್ಪಾಜಿ. ಅದು ನನ್ನ ಭಾಗ್ಯ ಅದು. I think blessed to be. ಎಲ್ಲರೂ ನನ್ನ ನಮ್ಮ ಬಗ್ಗೆ, ನಮ್ಮ ಫ್ಯಾಮಿಲಿ ಬಗ್ಗೆ ಎಷ್ಟೊಂದು ಪ್ರೀತಿ ಇಟ್ಕೊಂಡು ನೋಡೋದು ನಿಜ ನಮ್ಗೆ ಹೆಮ್ಮೆ ಅನಿಸುತ್ತೆ I think. ಯಾಕೆ ಅಷ್ಟು ದೂರ ನಾವು ಅರ್ಹರ ಇದೀವಲ್ಲ, ಅದು ನಮಗೆ ನಮ್ಮ ಭಾಗ್ಯ, ನಮ್ಮ ಪುಣ್ಯ ಅಂತ ಭಾವಿಸ್ತೀನಿ. ಈ ಸಿನಿಮಾಗೆ ಅಷ್ಟು ಬರ್ಬೇಕಂದ್ರೆ ರಾಮ್ ಬಂದು ಕೇಳ್ಕೊಂಡು ಪ್ರೊಡ್ಯೂಸರ್ ಇದ್ದಾರೆ, ಅನ್ನದಾತರು ಅಂತಾರೆ, ಅವರು ಅಷ್ಟನ್ನೇ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಸಿನಿಮಾನ. ಯಾರು ಅಷ್ಟು ಈಸಿಯಾಗಿ ದುಡ್ಡು ಹಾಕಲ್ಲ. ಯಾರೋ ಹೇಳಿದ್ರು, I think Aditya ಅವರು ಹೇಳಿದ್ರು ಅಂತ ಕಾಣುತ್ತೆ, ತುಂಬ ಚೆನ್ನಾಗಿ ಮಾತಾಡಿದ್ರು. ಹೇಳ್ಬೇಕಾದ್ರೆ ಅಷ್ಟು ಯಾರು ಆಡಲ್ಲ, ಬಟ್ ಆ ಸಿನಿಮಾಗೆ ಅಷ್ಟೊಂದು ಖರ್ಚು ಮಾಡಿದ್ದಾರೆ. ಆಮೇಲೆ ಜಿ ಜಿ ಅವರು, ಆಮೇಲೆ ಅವ್ರ ಹೆಸರು ಹಾಂ ಅಶೋಕ್ ಅಷ್ಟೇ, ಅವರು ಅಷ್ಟೇ ಭಾಳ ಒಳ್ಳೆ ಹುಡುಗ ನಿಜವಲ್ವೇ. ಆ್ಯಂಡ್ ಎವ್ರಿಬಡಿ, ಆಮೇಲೆ ಡ್ಯಾ ಮ್ಯೂಸಿಕ್ ಡೈರೆಕ್ಟರ್ ಅವರು ಅಷ್ಟೇ ಎಷ್ಟು ಅದ್ಭುತವಾಗಿ ಮಾತಾಡಿದ್ರು. I think I blessed to be ಇಂಥ ಒಂದು ಸಮಾರಂಭಕ್ಕೆ ಬರಬೇಕು. ಈಗ ನಾವು ಬರ್ತೀನಿ, ಯಾರು ಬರೋಕ್ಕಾಗ್ತದೆ, ನಾವೇ ಬರಬೇಕು. ಆ್ಯಂಡ್ ಅದಿತಿ ಅವರು ಅಷ್ಟೇ, ಅವರು ಎಷ್ಟು ಚೆನ್ನಾಗಿ ಕಾಣ್ತಾರೆ, ಅವ್ರ ಮನಸ್ಸು ಅಷ್ಟೇ ಚೆನ್ನಾಗಿ ಒಳ್ಳೇದು, ಒಳ್ಳೆ ಮನಸ್ಸು. ಯಾಕಂದ್ರೆ ಸಿನಿಮಾದಲ್ಲಿ ಮಾತ್ರ ಅಂತಲ್ಲ, ಅವ್ರ ಫ್ಯಾಮಿಲಿ ಲೈಫಲ್ಲಿ ಅವ್ರದ್ದು ವೀಡಿಯೋಸ್ ಎಲ್ಲ ನೋಡಿ ನಾನು ಹೇಳ್ತಾ ಇದ್ದೆ, ಎಷ್ಟು ಚೆನ್ನಾಗಿ ಮಾಡ್ತೀರಾ ನೀವು ಪೂಜೆನ ಇರ್ಬೋದು, ಅವರ ಫ್ಯಾಮಿಲಿ ಮೆಂಬರ್ಸ್ ಜೊತೆ, ಆ ಮಗು ಜೊತೆಲಿ ಹಂಗಿರ್ಬೇಕು ಯಾವಾಗ. ಯಾಕೆ ಯಾರು ಕಷ್ಟ ಅಂತ ಒಂದು ಬುದ್ಧಿ ಇರುತ್ತೆ ನೋಡಿ. ನೋಡಿ, ಪ್ರೊಫೆಷನಲ್ಲೂ ಸರಿ, ಮನೇಲೂ ಸರಿ, ತುಂಬ ಚೆನ್ನಾಗಿ ಮಾಡಿದ್ರು. ಆಲ್ the best ಮಾ, God bless you, God bless you. ಯಾಕೆ ನಾನು ಅವತ್ತು ಒಂದ್ಸತಿ ಹೇಳಿದ್ದೆ, ನಾನು ನೋಡಿದೆ ನಿಮ್ಮ ವೀಡಿಯೋನ, ಒಂದೊಂಥರ ಇಂಟ್ರೆಸ್ಟಿಂಗ್ ಅನಿಸ್ತು. ಸಡನ್ನಾಗಿ ನೋಡಿದ್ರೆ ಒಂದು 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 ಹದಿನೈದು ನಿಮಿಷ ಬರ್ತಾ ಇತ್ತು. ಅವ್ರ ಪೂಜೆ ಅವ್ರು ಎಷ್ಟು ಶ್ರದ್ಧೆಯಿಂದ ಮಾಡ್ತಾರೆ. I think it's very good for you also. And Ram ಬಗ್ಗೆ I think hundred percent ಒಳ್ಳೆ ವರ್ಕ್ ಇದೆ. ಈಗ ಈ ಚಂದ್ರಮೌಳಿ ಸಾ the trailer ನಿಜ ಅನಿಸ್ತು. ಒಂದು I felt like I saw like Arjun Reddy ನೋಡ್ದಂಗೆ ಅನಿಸ್ತು ನನಗೆ. I think ಆ ಫೋರ್ಸ್ ಇದೆ ಆ್ಯಂಡ್ ತುಂಬ ಚೆನ್ನಾಗಿದೆ ಆ್ಯಂಡ್ ಚೆನ್ನಾಗೂ ಆ್ಯಕ್ಟ್ ಮಾಡಿದೆ. ನಾನು ಎಕ್ಸ್ಪೆಕ್ಟ್ ಮಾಡಲಿಲ್ಲ ಅಷ್ಟು. Really has done very well. ಯಾಕೆ ರಾಮ್ ನೋಡಿದ್ರೆ ಹಂಗೆಲ್ಲ ಮಾಡ್ತಾನೆ ಅಂತ ಅನಿಸ್ತು. ಯಾಕೆ ಹಂಗೆ ಅನ್ಸಲ್ಲ, ಸಾ ಬಹುಶಃ ಒಂದು ಸೈಲೆನ್ಸ್ ಹಂಗೆ ಇರುತ್ತೆ, ಸೈಲೆಂಟಾಗಿ ಹಿಂಗೆ ಇರ್ತಾನೆ ಯಾವಾಗಲೂ ಅಂಥವ್ರು ನಂಬಕ್ಕಾಗಲ್ಲ, ಏನು ಬೇಕಾದ್ರೆ ಮಾಡ್ತಾರೆ. So might be it is that. ಚೆನ್ನಾಗಿ ಮಾಡಿ, ತುಂಬ ಚೆನ್ನಾಗಿ ಮಾಡಿದ್ರೆ.